ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ಒಂದು ವಿಶೇಷವಾದಂಥ ಸಾವಯವದಲ್ಲಿ ಒಂದು ಗೊಬ್ಬರದ ಬದ್ದಲ್ದಾಗ ನಾವು ಮಾಹಿತಿ ಕೊಡೋಕೆ ಬಂದಿದ್ದೀವಿ. ಬಟ್ ಆ ರೈತರಿಗೆ ನಮ್ಮದು ಎರಡು ಜೊತೆ ಎರಡು ವರ್ಷ ಆಯಿತು, ಸ್ವಲ್ಪ ಮಟ್ಟಿಗೆ ಅವರು ಒಂದು ರಾಸಾಯನಿಕ ಗೊಬ್ಬರ ಜೊತೆ ಬಳಸಿದ್ದಾರೆ. ಆದರೂ ಕೂಡ ಅವ್ರು ನಮಗೆ ಸಿಗಬೇಕಾಗಿತ್ತು. ನಮಗೆ ಬಾ ಅಂಥೇಳಿ ಟೈಮ್ ಕೊಟ್ಟಿದ್ದರು. ಇನ್ನೊಂದು ಹೊಲದಾಗ ಕಬ್ಬು ಕಡಿತಾ ಇದ್ದಾರೆ, ಬೇರೆ ಹೊಲದಾಗ. ಅಲ್ಲಿ ಟ್ರ್ಯಾಕ್ಟರ್ ಸಿಕ್ ಸಿಕ್ಕಿದೆ ಅವ್ರ ಹೊಲದಾಗ. ಅದ್ರ ಸಂಬಂಧ ತರಾತುರಿ ಅವರು ಆ ಒಂದು ಆಚೆಗಡೆ ಹೊಲಕ್ಕೆ ಹೋಗಿದ್ದಾರೆ. ಅದ್ರ ಜೊತೆ ಅವರ ಅಣ್ಣನ ಮಗನಾದಂಥ, ತಮ್ಮ ಹೆಸರೇನು ರೀ?
ಅಜಯ್ ಬರ ಅಜಯ್ ಬ್ರದರ್.
ಹಾಂ, ಅಜಯ್ ಬಿರಾದಾರ್ ಅಂತ ಹೇಳಿ ನಮ್ಮ ಜೊತೆ ಇದಾರೆ. ಅವ್ರ ಅಣ್ಣರ ಮಗನಿಗೆ ಈ ಒಂದು ನಮ್ಮ ಜೊತೆ ಸಂದರ್ಶನ ಕೇಳ್ಕೊಳ್ಳಾರ. ಬಟ್ ಈ ಒಂದು ಕಬ್ಬಿನ ಕುರಿತು ಆ ಒಂದು ಗುರು ಬಿರಾದಾರ ಹುನ್ನಳ್ಳಿ ಅಂತ ಹೇಳಿ, ಇದು ಆಲ್ಮೇಲ್ ತಾಲೂಕು, ವಿಜಯಪುರ ಜಿಲ್ಲೆ. ಅವರು ಒಂದು ಅಣ್ಣನ ಮಗ ಅವರು ಈಗ ಅನಿವಾರ್ಯ ಕಾರಣದಿಂದ ಅವರು ನಮ್ಮ ಜೊತೆ ಅದಾರ. ಈ ಒಂದು ನಮ್ಮ ಕಬ್ಬು ಬೆಳೆದಿದ್ದು ಮತ್ತು ನಾವು ಸಾವಯವ ಗೊಬ್ಬರ ಬಳಸಿದ್ದು ಮಾಹಿತಿ ತಮ್ಮೆಲ್ಲರಿಗೂ ಹಂಚಬೇಕಂತ ಹೇಳಿ ಮಾಡೈತಿ. ನಮಸ್ಕಾರಪ್ಪ, ನಿನ್ನ ಹೆಸರೇನಪ್ಪ?
ಹ್ಞೂ ಅಜಯ್ ಬ್ರದರ್.
ಅಜಯ್ ಬಿರಾದಾರ್. ಅಪ್ಪರ ಹೆಸರು?
ರಾಜ್ಕುಮಾರ್ ಬ್ರದರ್.
ಅಜಯ್ ರಾಜ್ಕುಮಾರ್ ಬಿರಾದಾರ್.
ಹಾಂ, ಹೂವಿನಹಳ್ಳಿ.
ನಿಮ್ಮೂರು? ಹೂವಿನಹಳ್ಳಿ. ನಿಮ್ಮ ತಾಲೂಕು?
ಆಲ್ಮೇಲ್ ರೀ.
ಡಿಸ್ಟಿಕ್?
ಹಾಂ, ವಿಜಯಪುರ.
ವಿಜಯಪುರ. ಇದು ಪ್ಲಾಟ್ ಯಾರ್ದು?
ಗುರಂಗೌಡ ನಮ್ಮ ಕಾಕ.
ಗುರಣಗೌಡ ಅಂದ್ರೆ ಕಾಸ ನಿಮ್ಮ ಕಾಕಂದು, ಗುರಣ್ಣ ಬಿರಾದಾರ್ ಅಂತ.
ಹಾಂ, ಕಾಸ ಕಾಕ. ಸೊ ಗುರಣ್ಣ.
ಅವರು ಸೊ ಇದ್ರದಾಗ ಕೆಲಸ ಮಾಡ್ತಾರಲ್ಲ, ಒಂದೇನು ರೈತ ಸೇವೆ ಇದ್ರಾಗ ರೈತ ಸೇವಕ ಅಂತೇಳಿ ಕೆಲಸ ಮಾಡ್ತಾರೆ.
ಆಗ್ರೋ ಆಫೀಸ್ದ. ಹಾಂ, ರೈತ ಸೇವಕಾರ. ಹಾಂ,
ನಮ್ಮದು ಒಂದು ಹೋದ ವರ್ಷ ನಮ್ಮದೊಂದು ಹಿಂಗೊಂದು ಮಲ್ಟಿಪ್ಲೇಯರ ನಮ್ಮಲ್ಲಿ ಸಾವಯವ ಗೊಬ್ಬರಗಳು ಒಳ್ಳೆಯ ಒಂದು ಉತ್ಪನ್ನ ಅಂದ ತಕ್ಷಣ ಹೋದ ವರ್ಷ ಸ್ವಲ್ಪ ಬಳಸಿದ್ರು, ಚೆನ್ನಾಗಾಯಿತು. ಈ ವರ್ಷವೂ ಕೂಡ ಅವರು ಇದಕ್ಕೆ ಸ್ವಲ್ಪ ಪ್ರಮಾಣದಾಗ ತಂದು ಬಳಸಿದಾರೆ. ಅವ್ರು ನನಗೆ ಎರಡು ಮೂರು ತಿಂಗಳಾಯಿತು, ಏನು ಮಲಕ ನೀ ಕಡಿಮೆ ಖರ್ಚು ನನ್ನ ಕಬ್ಬು ಭಾರಿ ಆಗ್ಯದ, ನೋಡಕ್ಕೆ ಬರಲಿಲ್ಲ ಅಂದರು. ಬಟ್ ಅವ್ರಿಗೆ ನಮಗೆ ಕಮಿಟ್ಮೆಂಟ್ ತಪ್ಪಲ್ಕತ್ತದ ಬರೋದು. ಆದರೂ ಇವತ್ತು ನಾವು ಒಂದು ಈ ಕಬ್ಬಿನ ಪ್ಲಾಟಿಗೆ ವಿಸಿಟಿಗೆ ಬಂದಿದ್ದೀವಿ. ಅಪ್ಪ, ನಿನ್ನ ಹೆಸರು?
ಅಜಯ್ ಬ್ರದರ್.
ಅಜಯ್ ಬಿರಾದರ್ ಅಂದಲ್ಲ.
ಹಾಂ,
ಈಗ ಅಜಯ್ ಬಿರಾದರ್ ಅವ್ರ, ಈಗ ನಿಮ್ಮ ಕಾಕರ್ ಕಬ್ಬು ನೋಡಿದ್ರೆ ನಿಮ್ಗೆ ಏನು ಅನಿಸ್ತದ?
ಚಲೋ ಅನಿಸ್ತಾರೆ. ಅದು ಗೊಬ್ಬರ ಚಲೋ ಇದು ವ್ಯವಸ್ಥೆ ಮಾಡ್ಯಾರ, ಚಲೋ ಮಾಡ್ಯಾರ.
ವ್ಯವಸ್ಥೆ ಚಲೋ ಮಾಡೈತಿ. ಇದ್ರ ಮಗ್ಲಾಗ ಒಂದು ಐತಿ ಹೊಲ, ಅದು ಅದನ್ನು ಸೇಮ್ ಹಚ್ಚಾರ ಕಬ್ಬ.
ಹಾಂ ರೀ, ಆದ್ರೆ ಏನೂ ಮಾಡಿಲ್ಲ ರೀ. ಹಾಂ, ಅದನ್ನೂ ಸೇಮ್ ಹಚ್ಚಾರ ಕಬ್ರಿ.
ಮತ್ತು ಬೇರೆ ನಿಮ್ಮ ಊರಾಗ ಇಲ್ಲಿಂದ ಹುನಳ್ಳಿಯಿಂದ ರೋಡ್ ಹಿಡಿದಿಂದ ನಾವು ಇಲ್ಲಿಗೆ ಬರ್ತೇವೆ, ಒಂದು ಎರಡು ಕಿಲೋಮೀಟ್ರ್ ಹುನಳ್ಳಿಯಿಂದ ಇಲ್ಲಿಗೆ ಬಂದೇವಿ.
ಹಾಂ ರೀ. ಹಾಂ ರೀ, ಎಲ್ಲಿ ಇಲ್ಲ ರೀ, ಎಲ್ಲಿ ಇಲ್ಲ ರೀ, ಈ ಥರ ಎಲ್ಲಿ ಇಲ್ಲ ರೀ.
ಈ ಥರ ಕಬ್ಬು ಯಾಲ್ರಿ ಅದಾವ ಅಲ್ಲಿ? ಎಲ್ಲಿ ಇಲ್ಲ. ಮತ್ತು ಇನ್ನೊಂದು ಇದಕ್ಕೆ ಎಲ್ಲಿ ರೋಗ ಏನಿಲ್ಲ.
ರೋಗ ಪೀಗ ಏನೂ ಇಲ್ಲ ರೀ.
ಉಳ್ದಿದ್ದು ಹೆಂಗೆ ಅದಾವ ಅಂತಂದ್ರೆ ಇಟಂಗಿ ರೋಗ ಬಿದ್ದಂಗೆ, ಗಣಿಕಿ ಸಣ್ಣವ, ಕಬ್ಬಿ ಸಣ್ಣದವ, ಕಬ್ಬಿ ಎಲ್ಲಿ ನಿಮ್ಮ ಊರಾಗಿಲ್ಲ.
ಎಲ್ಲ. ಹ್ಞೂ ರೀ, ಗಣಕಿ ಸಣ್ಣ ಹಿಡ್ದಾರ, ಕಬ್ಬು ಸಣ್ಣ ರೀ. ಎಳತ್ ಎಲ್ಲಿ ಕಬ್ಬು ಇಲ್ಲ ರೀ ನಮ್ಮ ಊರಾಗ ನಮ್ಮ ಊರಾಗ.
ಅದಕ್ಕೆ ಅವ್ರು ಹೇಳಿದ್ರು, ಬಂದರೆ ಬಾರೋ ಮಲಕ, ನಮ್ಮೆಲ್ಲ ಮಂದಿ ಏನು ಹಾಕಿದೆ ಏನು ಹಾಕಿದೆ ಅಂತ ಕೇಳಕತ್ತಾರಂದ.
ಹಾಂ ಹಾಂ,
ಆದ್ರೆ ಅನಿವಾರ್ಯ ಕಾರಣದಿಂದ ಭೇಟಿ ಆಗಲಿಲ್ಲ. ನೋಡ್ಬೋದು ರೈತರು ನೀವು, ಈ ಥರ ಏನದಲ್ಲ ಇದು ಸಾಲು ಮೂರುವರೆ ಫೂಟ್ ಮಾಡಿದ್ದಾರೆ ಇವ್ರು, ನಾಲ್ಕು ಫೂಟ್ ಮಾಡಿದ್ರೆ ಮರಿ ಮೂರುವರೆ ಅದ.
ಇಲ್ಲಿ ಕಬ್ಬು. ಹ್ಞೂ ರೀ, ಮೂರುವರೆ ಅದ ರೀ. ಹ್ಞೂ ರೀ.
ಒಂದು ವೇಳೆ ನಾಲ್ಕು ಫೂಟ್ ಐದು ಫೂಟ್ ಮಾಡಿತ್ತಂದ್ರೆ ಕಬ್ಬಿನ ಸೈಜ್ ಇನ್ನೂ ದಪ್ಪ ಆತಿತ್ತು, ಮರಿ ಸಂಖ್ಯೆ ಹೆಚ್ಚಾತಿತ್ತು. ಮೂರುವರೆ ಫೂಟ್ ಇರೋದ್ರಿಂದ ಆದರೂ ಬಂಪರಾಗಿ ಕಬ್ಬು ಬೆಳೆದದ. ಬಟ್ ಈ ಒಂದು ಬೆಳೆಗೆ ಅವರು ರಾಸಾಯನಿಕ ರಾಸಾಯನಿಕ ಜೊತೆ ಒಂದು ಎಕರೆಗೆ ಸುಮ್ಮನೆ ಏನೋ ಡಾಕ್ಟರ್ ಬೂಮ್ ಅಂತೇಳಿ ಸ್ವಲ್ಪ ಒಂದು ಚೀಲ ತಂದಾರ. ಆದ್ರೆ ಇದ್ರ ಪರ್ಫೆಕ್ಟಾಗಿ ಒಂದು ಎಕರೆಗೆ ಎರಡರಿಂದ ಮೂರು ಕೆ ಜಿ ಸಾಯಿಲ್ ಮಲ್ಟಿಪ್ಲೇಯರ್ ಬಳಸಿದಾರೆ. ಬೇಕಂತಂದ್ರೆ ಅವ್ರದ್ದು ನಾವು ಒಂದು ಆಡಿಯೋ ನಿಮಗೆ ಲಾಸ್ಟಿಗೆ ಲಿಂಕ್ ಮಾಡ್ತೇವೆ, ಈ ಬೆಳೆಗೆ ಏನು ಕೊಟ್ಟಿದ್ರು ಅಂತ ಹೇಳಿ. ಅದಕ್ಕೆ ನನಗಂತದ ನಮ್ಮ ಕ್ಲಾಸ್ಮೇಟ್ ಅದಾರ ಅವರು, ಏನೋ ನೆಕ್ರಿ ಆಡ್ತಾನಂತ ಅನಿಸ್ತಿತ್ತು ನನಗೆ. ಅವ ಏನೋ ನನಗೆ ನೆಕ್ರಿ ಆಡ್ತಾನಂತ ಅನಿಸ್ತಿತ್ತು, ಭಾಳ ಬೆಸ್ಟ್ ಆಗತ್ತೆ. ಇಲ್ಲಿ ಬಂದು ನೋಡಿದ್ರೆ ನನಗಂತ ಭಾಳ ಖುಷಿ ಆಗ್ಯದ. ಈ ಒಂದು ಆರ್ಥಿಕ ವರ್ಷದಾಗ ಸಾಕಷ್ಟು ಕಬ್ಬುಗಳು ಇದು ಯಾವಾಗ ಹಚ್ಚೈತಪ್ಪಿ?
ಇದು ಜೂನ್ದಾಗ ಹಚ್ಚಾರ, ಜೂನ್ ಫಸ್ಟ್, ಜೂನ್ ಫಸ್ಟ್ ಹಚ್ಚಾರ.
ಜೂನ್ದಾಗ ಹಚ್ಚೈತ್ರಿ. ಹಾಂ, ಜೂನ್ ಫಸ್ಟ್ದಾಗ ಹಚ್ಚಾರ. ಇವತ್ತೇನೈತಿ, ಜನವರಿ ಜನವರಿ ಇವತ್ತು ಹತ್ತೈದು ತಾರೀಕು.
ಜನವರಿ ಅದು. ಹಾಂ ಆತು.
ಹೆಚ್ಚು ಕಡಿಮೆ ಅವಾಗನೂ ಅವ್ರು ಜೂನ್ ಫಸ್ಟ್ ಅಂದ್ರೆ ಹತ್ತನೇ ತಾರೀಕಿಗೆ ಹಚ್ಚಾರ.
ಹಾಂ ಹಾಂ ರೀ.
ಅಂದ್ರೆ ಇದು ಆರು ತಿಂಗಳು ಬೆಳೆ ಅದ.
ಹಾಂ.
ಈಗ ಏನು ಅನಿಸ್ತೈತೆ ಅಂದ್ರೆ ಇದು ಒಂದು ಹತ್ತು ತಿಂಗಳ ಹನ್ನೊಂದು ತಿಂಗಳು ಬೆಳೆ ಅನಿಸ್ತದೆ.
ಹಾಂ ರೀ ಅನಿಸ್ತು.
ಅಂದ್ರೆ ಇದ್ರಾಗ ನಾವು ಏನದಲ್ಲ ಒಂದು ಕಬ್ಬಿನ ಮರಿ ಗಣಿಕೆನೇ ಎಣಿಸಿ ನೋಡೋಣ ಅಂತ ನಾವೀಗ ಆರು ತಿಂಗಳದಾಗ ಎಷ್ಟು ಗಣಿಕೆ ಬಿಟ್ಟದ ಅಂತ ಹೇಳಿ.
ಹಾಂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ಗಣಿ ರನ್ ಅದು ಇಪ್ಪತ್ತು ಗಣಿ ಬಿಟ್ಟದು. ಹದಿನೆಂಟರಿಂದ ಇಪ್ಪತ್ತು ಗಣಿ ಆರು ತಿಂಗಳದಾಗ ಬಿಟ್ಟದ. ಬಟ್ ಇಲ್ಲಿ ಎಲ್ಲ ಸರಾಸರಿ ನೋಡ್ಲಿಕ್ಕಾಗಿ ಇದ್ರ ಜೊತೆ ಇದ್ದಿದ್ದು ಅಂದಾಜು ಗಣಿ ಎಷ್ಟು ಅದಾವಪ್ಪಿ?
ಅಂದಾಜು ಗಣಿ ಹತ್ತು ಹನ್ನೆರಡು ಗಣಿಕೆ ಅದ.
ಹತ್ತು ಹನ್ನೆರಡು ಗಣಿ ಅವ. ಇದು ನೋಡಿ, ಇದ್ರ ಜೋಡಿ ನಾಟಿ ಮಾಡಿದ್ದು ಬೇರೆದು ಹತ್ತು ಹನ್ನೆರಡು ಅದಾವ.
ಇಲ್ಲೇ ಬಾಜು ಆದ್ರೆ ಹತ್ತು ಹನ್ನೆರಡು ಗಣಿಕೆ ಅದ. ಹಾಂ ರೀ.
ಇದು ನೋಡಿದ್ರೆ ದಪ್ಪನೂ ಅದ, ಗಣಿ ಉದ್ದನೂ ಅದ.
ಹಾಂ.
ಹದಿನೆಂಟರಿಂದ ಇಪ್ಪತ್ತು ಗಣಿ ಬಿಟ್ಟದ.
ಹದಿನೆಂಟರಿಂದ ಇಪ್ಪತ್ತು ಗಣಿಕೆ ಒಳಗೆ ಇಪ್ಪತ್ತೈದು ಇಪ್ಪತ್ತರ ತನಕ ಆದ್ರಿ, ಇಪ್ಪತ್ತು ಮುಂದೆ ಆದ್ರಿ.
ಹಾಂ, ನಿಮಗೂ ಖುಷಿ. ಹಾಂ, ಇಪ್ಪತ್ತರ ತನಕ ಇನ್ನೂ ಹೊಲ ಚಲೋ ಇದ್ದಲ್ಲ. ನಾವು ಇಲ್ಲಿ ನೋಡಿದೇವಲ್ಲ, ಅಲ್ಲಿ ನೋಡಿದೇವಿ ಕಬ್ಬ ಬಿದ್ದುಬಿಟ್ಟದ ಎತ್ತರಾಗಿ.
ಇಲ್ಲ. ಹಾಂ, ಬಿದ್ದು ಬಿದ್ದು ರೀ ಯಾತ್ರೆ.
ಕಬ್ಬು ಇದ್ದಿದ್ರಿಂದ ನಾವು ಬೇರೆ ಕಡೆ ಇಲ್ಲ, ಇಲ್ಲಿ ಸ್ವಲ್ಪ ಸಾದಾ ಇದ್ದಲ್ಲೇ ಬಂದೇವು ನಾವು.
ಹಾಂ.
ಕಬ್ಬು ನಿತ್ತಲ್ಲೇ ಬಂದು ವಿಡಿಯೋ ಮಾಡಕತ್ತೀವಿ. ಅಲ್ಲಿ ಕಬ್ಬು ಇದ್ದಿದ್ರಿಂದ ವಿಡಿಯೋ ಮಾಡೋಕೆ ಆಗ ಅನುಕೂಲ ಅಲ್ಲ ಅಂತೇಳಿ ಈ ಕಡೆಗೆ ಬಂದಿದ್ದೇವೆ ನಾವು.
ಹಾಂ ರೀ. ಹಾಂ.
ನನಗರ ಭಾಳ ಸಂತೋಷ ಅದ. ಅದೇ ಥರ
ಕಬ್ಬ ವಜ್ಜ ಹಾಕ್ಯಾರ ಬಿದ್ದು ಬಿಟ್ಟಾರ ಅದು.
ಬಿದ್ದು ಬಿಟ್ಟೈತಿ. ಮಗಲೇನಿನ ಬಿದ್ದಿಲ್ಲ ಅವು, ಇನ್ನ ಸಣ್ಣಗೆ ಬೆಳ್ಯಾಕತ್ತಾವ.
ಇಪ್ಪತ್ತು ಬಿದ್ದಿಲ್ಲ ರೀ, ಯಾವ ಬಿದ್ದಿಲ್ಲ. ನಾ ಬೆಳ್ಯಾಕತ್ತಾರ.
ಹಾಂ ಹಾಂ ಏನಂತಾರಪ್ಪಿ ಮಂದಿ ಅದು ನಿಮ್ಮ ಅಪ್ಪ ಅದು ಏನಂತಾರೆ ನಿಮ್ಮ ಕಾಕ?
ಚಲೋ ಬೆಳ್ದತ್ತ ಹೇಳಕತ್ತಾರ.
ಚಲೋ ಬೆಳೆದ ಅಂತ ಹೇಳ್ಯಾರ.
ಚಲೋ ಬೆಳ್ದತ್ತ.
ನೀವು ನೋಡಾಕತ್ತೀರಿ, ಹೋದ ವರ್ಷನೂ ಚಲೋ ಆಯಿತು, ಈ ವರ್ಷನೂ ಚಲೋ ಆಯಿತು.
ಹಾಂ, ಹೋದ ವರ್ಷ ಚಲೋ ಐತ್ರಿ.
ಇನ್ನೊಂದು ಏನದಲ್ಲ, ಅಲ್ಲಿ ಕಬ್ಬು ಕಡೆ ಆಗತ್ತಾರಲ್ಲ ಆಚೆ ಕಡೆ ಹೊಲ, ಅದನ್ನು ಸೇಮ್ ಅದ ಅಂತ ಹೇಳ್ಯಾರ.
ಚಲೋ ಐತ್ರಿ. ಹಾಂ, ಅದನ್ನು ಚಲೋನೇ ರೀ. ಅದನ್ನು ಸೇಮ್ ಹತ್ರ.
ಅದನ್ನು ಸೇಮ್ ಅದ. ಅದ್ರ ಸುತ್ತಮುತ್ತ ಯಾವ ಹಂಗೆ ಅದಾವ ಅದ್ರಾಗ?
ಅದನ್ನು ಚ ಅದನ್ನು ಚಲೋ. ಆದ್ರೆ ಯಾವ ಇಲ್ಲ ರೀ ಅಲ್ಲಿ ಅಲ್ಲಿ ಯಾವ ಕಬ್ಬು ಇದನ್ನು ಇಲ್ಲ ರೀ.
ಹಾಂ, ಅಪ್ಪೆ ಹೇಳೋದು ಏನಂತಂದ್ರೆ ಇನ್ನೊಂದು ಹೊಲ ಐತಿ ಇವ್ರ ಊರಾಗೆ ನಾಗರಳ್ಳಿ ದಾರಿಗೆ, ಇದು ಒಳಗಿನ ದಾರಿಗೆ ಬೇರೆ ದಾರಿಗೆ ಅದ. ಅಲ್ಲಿ ಆದರೂ ಕೂಡ ಆ ಒಂದು ಸುತ್ತಮುತ್ತ ಪ್ಲಾಟ್ನಲ್ಲಿ ನಮ್ಮದೇ ಒಂದು ಗೊಬ್ಬರ ಬಳಸಿದ್ದು ಅಂದ್ರೆ ಮಲ್ಟಿಪ್ಲೇಯರ್ ಮತ್ತು ಭೂಮಿ ಬಳಸಿದ್ದದ. ಅಲ್ಲಿ ನಂಬರ್ ಒನ್ ಕಬ್ಬ ಎಲ್ಲರಿಗೂ ರೈತರಿಗೆ ಕಾಣಿಸ್ತದ. ನೀವು ಬಂದು ನೋಡ್ಬೋದು. ಇದು ಗುರಣಗೌಡ ಬಿರಾದಾರ ಅಂತೇಳಿ, ಹುನ್ನಳ್ಳಿ, ಆಲ್ಮೇಲ್ ತಾಲೂಕು, ವಿಜಯಪುರ ಜಿಲ್ಲಾದಾಗ. ನಮಗೇನಾದ್ರೂ ಡೌಟ್ ಇತ್ತಂದ್ರೆ ಈ ಒಂದು ಪ್ಲಾಟಿಗೆ ಬಂದು ಗಣಿಕಿ ಎಷ್ಟು ದಪ್ಪ ಅದ, ಮತ್ತು ಎಷ್ಟು ಉದ್ದದ, ಎಷ್ಟು ಮರಿ ಸಂಖ್ಯೆ ಬಿಟ್ಟದ, ಎಷ್ಟು ಹೆಲ್ದಿ ಅದ ನಿಮಗೆ ನೋಡ್ಲಕ್ಕೆ ಸಿಗ್ತದೆ. ಯಾಕೆ ಹೇಳಕತ್ತೇವೆ ಅಂತಂದ್ರೆ ಈ ಒಂದು ಆರ್ಥಿಕ ವರ್ಷದಾಗ ಎಲ್ಲ ರೈತರು ಕಾಮನ್ ಆಗಿ ಏನಾಗ್ಬಿಟ್ಟೈತೆ ಅಂದ್ರೆ ಭಾಳ ಆದ್ರೆ ಮೂವತ್ತು, ನಲ್ವತ್ತು, ಇಪ್ಪತ್ತೈದರಿಂದ ಮೂವತ್ತು ಟನ್ ಇಷ್ಟೇ ಆತವು.
ಹ್ಞೂ, ಮೂವತ್ತರ ತನಕ. ಹಾಂ ರೀ.
ಬಟ್ ಇದು ಒಂದು ಲೆಕ್ಕಾಚಾರ ನೋಡಿದ್ರೆ ನಮಗೆ
ನಲ್ವತ್ತು ನಲ್ವತ್ತೈದರ ತನಕ ಆಗ್ಬೋದು ರೀ.
ಇದು ನಲ್ವತ್ತೈದು ಹಿಡ್ಕೊಂಡು ಐವತ್ತು ಅರವತ್ತರ. ಯಾಕಂತಂದ್ರೆ ಇದು ಆರು ತಿಂಗಳ ಕಬ್ಬ.
ಆರು ತಿಂಗ್ಳ ಕಬ್ಬು. ಹಾಂ.
ಈಗ ನೀವು ಹೇಳೋ ಲೆಕ್ಕ ನಲ್ವತ್ತಂದ್ರೆ ಇನ್ನೂ ಆರು ತಿಂಗಳು ಬಿಟ್ರೆ ಎಪ್ ಇನ್ನೂ ಮೂವತ್ತು ಆಗ್ಬೋದು.
ಹಾಂ, ಯಾ ಮುನ್ನ ಮೂವತ್ತು ಆಗ್ಬೋದು.
ಇದು ಕಬ್ಬು ಏನಾಗ್ಬಿಟ್ಟೈತೆ ಅಂದ್ರೆ ಮೂರು ಪುಟ ಮೂರುವರೆ ಫೂಟ್ ಇರೋದ್ರಿಂದ ಕಬ್ಬ ಹೊಳ್ಳಾಗತ್ತದ.
ಹೊಳಕತ್ತಾರ.
ಆರು ಪು ಆರು ತಿಂಗಳಿಗೆ ಕುಡಾಕತ್ತಾರ. ಇದು ಅದಾಗ ಇದನ್ನು ಕಡೆಯವ್ರು ಅದಾರ.
ಹಾಂ ರೀ. ಹಾಂ, ಕಡೆ ರೀ.
ಆರು ತಿಂಗಳಿಗೆ ಕಟಾವು ಬಂದದ. ಇದು ಏನಾರೇ ಕಬ್ಬ ಐದು ಫುಟ್ ಮಾಡಿಕೊಂಡು ರಿಂಗ್ ಫುಟ್ ಮಾಡಿಕೊಂಡು ಬೀಳಾರ್ದಂಗೆ ವ್ಯವಸ್ಥೆ ಮಾಡ್ಕೊಂಡಿದ್ರಂದ್ರೆ ಈಗ ಸರಾಸರಿ ಈಗಿನ ಲೆಕ್ಕ ನೋಡಿದ್ರೆ ಒಂದು ನಲ್ವತ್ತರಿಂದ ಐವತ್ತು ಟನ್ ತೋರಿಸ್ತೈತಿ. ಬಟ್ ನಾವು ಒಂದು ವರ್ಷ ಪೂರ್ತಿ ಲೆಕ್ಕ ಹಾಕಿದ್ರೆ ಎಂಬತ್ತು ಟನ್ ತನೂ ಈ ಕಬ್ಬು ಬೆಳಿಲಿಕ್ಕೆ ಒಂದು ಅವಕಾಶ ಅದ. ಅದಕ್ಕೆ ತಮಗೂ ಒಂದು ಏನಾದರೂ ಒಳ್ಳೆಯ ಒಂದು ಗೊಬ್ಬರ ಬೇಕು, ಸಾವಯವ ಬಳಸೋದಿತ್ತಂದ್ರೆ ನಮಗೆ ನೀವು ಬೇಕಂದ್ರೆ ಕಾಲ್ ಮಾಡ್ಬೋದು. ಮ್ಯಾಲೂ ನಂಬರ್ ಬರ್ತಾ ಲಾಸ್ಟಿಗೂ ಕೊಡ್ತೀವಿ. ಈಗಾಗಲೇ ನಮ್ಮದೊಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಸಾಕಷ್ಟು ವಿಡಿಯೋಗಳನ್ನು ನೀವು ಕಬ್ಬು ಬೆಳೆಯೋ ಕುರಿತು ಮಾಹಿತಿಯನ್ನು ನಿಮ್ಗೆ ಕೊಟ್ಟಿದ್ದೀನಿ. ಆದರೂ ವಿಶೇಷವಾಗಿ ನನಗಿದು ನಮ್ಮ ಫ್ರೆಂಡಿನ ಹೊಲ ಇರೋದ್ರಿಂದ ಬಹಳ ಖುಷಿಯಾಗ್ಯದ. ತಮಗೂ ಏನಾದರೂ ಒಂದು ಒಳ್ಳೆ ಇಳುವರಿ ಬರಬೇಕು ಅಂತಂದ್ರೆ ನಮ್ಗೆ ಕಾಲ್ ಮಾಡಿರಿ.
ಒಳ್ಳೆ ಇಳುವರಿ ಬರ್ಲಾಕತ್ತದಂದ್ರೆ ಇದ್ರ ಅರ್ಥ ಏನಂತಂದ್ರೆ ಭೂಮಿ ಫಲವತ್ತತೆ ಆಗ್ಲಕತ್ತದಂತ. ಯಾವುದೇ ಗೊಬ್ಬರ ನಾವು ರಾಸಾಯನಿಕ ಗೊಬ್ಬರ ಸುಮಾರು ಅಂತ ಹೇಳಂಗಿಲ್ಲ. ಈ ರಾಸಾಯನಿಕ ಗೊಬ್ಬರ ಕೊಡೋದ್ರಿಂದ ಏನಾಕತ್ತೆ ಅಂದ್ರೆ ಪ್ರತಿ ವರ್ಷ ನಾವು ರಾಸಾಯನಿಕ ಲಿಮಿಟ್ ಮೇಲೆ ಕೊಡಬೇಕು. ಆ ಲಿಮಿಟ್ ಬಿಟ್ಟು ಅನ್ಲಿಮಿಟ್ ಕೊಡೋದ್ರಿಂದ ಏನಾಗತ್ತೆ ಅಂದ್ರೆ ಭೂಮಿ ಜಿಗಿ ಆಗ್ಯದ. ಬಿಟ್ಟಂಥ ನೀರು ಏನಾದ ಈ ದಂಡಿ ಬಿಟ್ಟರೆ ಸಟ್ನೆ ಆ ದಂಡಿ ತಿಳಿ ನೀರು ಆಗಿ ಹೋಗತಿ. ಆಮೇಲೆ ಏನದ ಸ್ವಲ್ಪ ಏನಾರೇ ನೀರು ಕಡಿಮೆ ಬಿತ್ತಂದ್ರೆ ಅಡ್ರೆಸ್ನಾಗ ಮಾಡ್ತೈತಿ. ಬಟ್ ಇದು ಸಾವಯವ ಗೊಬ್ಬರ ಬಳಸೋದ್ರಿಂದ ಏನಾತಂದ್ರೆ ಭೂಮಿ ಫಲವತ್ತತೆ ಆಗ್ತದ, ಬಿಟ್ಟಂಥ ನೀರು ಹಿಡಿದಿಟ್ಕೋತದ. ಭೂಮಿ ಫಲವತ್ತತೆ ಇತ್ತಂದ್ರೆ ಏನಾಗ್ತದ, ಸದೃಢವಾದಂಥ ಬಿಳಿ ಬೇರುಗಳನ್ನು ಬಿಡ್ತದ. ಈ ಜಾಸ್ತಿ ಬಿಳಿ ಬೇರುಗಳನ್ನು ಬಿಡೋದ್ರಿಂದ ಏನಾಕತ್ತೆ ಅಂದ್ರೆ ಅದಕ್ಕೆ ಏನು ಬೇಕಲ್ಲ ಗೊಬ್ಬರಕ್ಕೆ, ಗೊಬ್ಬರದಿಂದ ಕಬ್ಬಿಗೆ ಪೋಷಕಾಂಶ ಜಾಸ್ತಿ ತೊಗೊಳಕ್ಕೆ ಸಾಧ್ಯ ಆಗ್ತದೆ. ಇಷ್ಟಕ್ಕೆಲ್ಲ ಕಾರಣ ಬೆಳಿಲಿಕ್ಕೆ ಸಾವಯವ ನಮ್ಮದೇ ಅಲ್ಲಿ ಯಾವುದೇ ಕಂಪ್ನಿಯಲ್ಲಿ ನೀವು ಸಾವಯವದಾಗ ಮಾಡಿದ್ರಿ ಅಂತಂದ್ರೆ ಭೂಮಿ ಫಲವತ್ತತೆ ಆಗ್ತದ. ಅಂದ್ರೆ ಒಳ್ಳೆಯ ಒಂದು ಗೊಬ್ಬರ ಚಾಯ್ಸ್ ಮಾಡ್ಕೊಂಡು ನೀವು ಬಳಸೋದ್ರಿಂದ ತಮ್ಮೆಲ್ಲರಿಗೂ ಒಂದು ಈ ಒಂದು ವಿಡಿಯೋ ಹೆಲ್ಪ್ ಆಗ್ತದೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ ರೈತ ಬಾಂಧವರು.